ಗುರುವಿನ ಮಹತ್ವವನ್ನು ಕುರಿತು 12ನೇ ಶತಮಾನದ ಶಿವಶರಣರು ಅಕ್ಕ ಮಹಾದೇವಿಯವರು, ಅಲ್ಲಮಪ್ರಭುದೇವರು, ಬಸವಣ್ಣನವರು ಇತ್ಯಾದಿ ಶಿವಶರಣರು ಏನೇನು ಅಭಿಪ್ರಾಯಗಳನ್ನು ಅಭಿವ್ಯಕ್ತಿ ಮಾಡಿದ್ದಾರೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲು ಕವಿ ಸರ್ವಜ್ಞ ಗುರುವಿನ ಬಗ್ಗೆ ಹೇಳ್ತಾರೆ. ಗುರುವೇ ನಿಮ್ಮನ್ನು ನೆನೆದು ಉರಿವ ಕಿಚ್ಚನು ಹೊಗಲು ಉರಿತಗ್ಗಿ ಉದಕ ಕಂಡಂತೆ ಗುರುರಾಯ ಪೊರೆಗು ಸರ್ವಜ್ಞ. ಏನು ಗುರುವಿಗೆ ಎಂಥ ದೊಡ್ಡ ಸ್ಥಾನವನ್ನು ಕವಿ ಸರ್ವಜ್ಞ ಕೊಟ್ಟಿದ್ದಾನೆ ನೋಡಿ. ಗುರುವೇ ನಿಮ್ಮನ್ನು ನೆನೆದು ಉರಿವ ಕಿಚ್ಚನು ಹೊಗಲು, ಗುರುವಿನ ಸ್ಮರಣೆ ಮಾಡಿಕೊಂಡು ಧಗ ಧಗ ಉರಿತಾ ಇರ್ತಕ್ಕಂಥ ಅಗ್ನಿಗೆ ಹಾರಿದರೂ ಕೂಡ ಅಗ್ನಿ ನಂದಿ ಹೋಗ್ತದಂತೆ, ಅಗ್ನಿ ನೀರಿನ ಕೊಳ ಆಗತ್ತಂತೆ. ಏನ್ರಿ ಕವಿ ಸರ್ವಜ್ಞ ಗುರುವಿಗೆ ಎಂಥ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಬದುಕಿನಲ್ಲಿ ಮನುಷ್ಯನಿಗೆ ಕಷ್ಟಗಳು ಬಂದಾಗ, ಉರಿ ಅಗ್ನಿ ತಾಪದಂತಹ ಕಷ್ಟಗಳು ದುಃಖಗಳು ಬಂದಂಥ ಕಾಲದಲ್ಲಿ ನಾವು ಗುರುವಿನ ಸ್ಮರಣೆ ಆದರೆ ಆ ಉರಿ ಅಗ್ನಿ ಇವೆಲ್ಲವೂ ತಂಪಾಗಿ ನಮ್ಮ ಜೀವನವನ್ನು ಆನಂದಮಯಗೊಳಿಸ್ತವೆ, ಸಂತೋಷಮಯಗೊಳಿಸ್ತವೆ. ದುಃಖಗಳೆಲ್ಲ ಹೋಗಿ ನಮ್ಮ ಜೀವನ ಬಹಳ ಸುಖಮಯ ಆಗ್ತದೆ ಅನ್ನತಕ್ಕಂಥ ಮಾತು ಈ ಸರ್ವಜ್ಞ ಕವಿಯ ವಚನದಲ್ಲಿ ಇದೆ. ಉರಿ ತಗ್ಗಿ ಉದಕ ಕಂಡಂತೆ ಗುರುರಾಯ ಪೊರೆಗು ಸರ್ವಜ್ಞ. ಗುರುರಾಯ, ಗುರುವಿನ ಅನುಗ್ರಹ ಏನಿದೆ ನಮ್ಮನ್ನು ಕಾಪಾಡುತ್ತೆ. ಆದ ಕಾರಣ ಅಯ್ಯ ಮನುಷ್ಯ, ಗುರುವಿನ ಸ್ಮರಣೆ ಮಾಡು. ನಿನ್ನ ಬದುಕಿಗೆ ಏನು ಅನುಗ್ರಹ ಬೇಕಾಗಿದೆ, ಏನು ಬೆಳಕು ಬೇಕಾಗಿದೆ, ಏನು ಸಂತೋಷ ಸುಖ ಆನಂದ ಬೇಕಾಗಿದೆ, ಅವೆಲ್ಲವನ್ನೂ ಗುರುವಿನ ಅನುಗ್ರಹ ನಿನಗೆ ತಂದು ಕೊಡ್ತದೆ ಅನ್ನತಕ್ಕಂಥ ಮಾತನ್ನು ಕವಿ ಸರ್ವಜ್ಞನ ಮೂರು ಸಾಲಿನ ಈ ಪುಟ್ಟ ವಚನ ಹೇಳ್ತಾ ಇದೆ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಲ್ಲಿ ವಾಟ್ಸಪ್ ಮೂಲಕ ಈ ವಿಡಿಯೋಗಳನ್ನು 20ರಿಂದ 40 ಜನರಿಗೆ ಕಡ್ಡಾಯವಾಗಿ ಕಳಿಸಿ. ಅದು ಪುಣ್ಯ ಧ್ಯಾನ ಬರ್ತದೆ, ಕಳಿಸಿ. ಅಲ್ಲಮ ಪ್ರಭುದೇವರು ಗುರುವಿನ ಅನುಗ್ರಹದ ಬಗ್ಗೆ ಹೇಳುತ್ತಾರೆ. ಒಂದು ಪುಟ್ಟ ವಚನ ಅದು. ಕಂಡುದ ಹಿಡಿಯಲೊಲ್ಲದೆ, ಕಂಡುದ ಹಿಡಿಯಲೊಲ್ಲದೆ ಕಾಣದುದನ್ನು ಅರಸಿ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ಬಹಳ ದೊಡ್ಡ ಮಾತು ಅಲ್ಲಮ ಪ್ರಭುದೇವರು, ಬಹಳ ದೊಡ್ಡ ಮಾತು. ಅಲ್ಲಮ ಪ್ರಭುದೇವರೇ ಅಂತ ಪ್ರಪಂಚ ಕಂಡಂಥ ವಿಶ್ವಗುರು. ಯಾರು ಅಲ್ಲಮ ಪ್ರಭುದೇವರ ದರ್ಶನವನ್ನು ಪಡಿತಾರೆ ಅವರೆಲ್ಲರೂ ಪಾವನ. ಕಂಡುದೆಲ್ಲ ಪಾವನ, ಕೇಳಿದ್ದೆಲ್ಲ ಪರಮಬೋಧೆ. ಅಂತಹ ಎತ್ತರದ ತಪೋ ಜೀವನವನ್ನು, ಉನ್ನತದ ಬಯಲು ಜೀವನವನ್ನು ಸಾಧ್ಯ ಮಾಡಿಕೊಂಡಂಥವರು ಅಲ್ಲಮ ಪ್ರಭುದೇವರು. ಅವರು ಈ ವಚನದಲ್ಲಿ ಹೇಳ್ತಾರೆ, ನಮಗೆ ಜೀವನದಲ್ಲಿ ಏನೋ ಏನೋ ಬೇಕಾಗಿರ್ತದೆ. ಸಂಸಾರ ರೀ, ಸಾಂಸಾರಿಕ ಜೀವನವನ್ನು ನಡೆಸ್ತಕ್ಕಂಥ ಕಾಲದೊಳಗೆ ಮನುಷ್ಯನಿಗೆ ಬೇಕಾಗಿರೋದು ಒಂದೇ ಎರಡೇ ಸಾವಿರ ಬೇಕಾಗಿರ್ತವೆ. ನಿತ್ಯ ಜೀವನದಲ್ಲೂ ಅನೇಕ ಬೇಕಾಗಿರ್ತವೆ. ಅದಕ್ಕೆ ತನಗೆ ಬೇಕಾಗಿರೋದಕ್ಕೆ ಮನುಷ್ಯ ಏನು ಮಾಡ್ತಾನೆ? ಕಂಡಲೆಲ್ಲ ಹೋಗಿ ಬೇಡ್ತಾನೆ, ಎಲ್ಲೆಲ್ಲೋ ಹೋಗ್ತಾನೆ, ಎಲ್ಲೆಲ್ಲೋ ಬೀಡ್ತಾನೆ, ಎಲ್ಲೆಲ್ಲೋ ಹಂಬಲಿಸ್ತಾನೆ. ಎಲ್ಲಿ ಹೋದರೂ ಬರೇ ಹೆಂಗಪ್ಪ ಅಂತೇಳಿದರೆ ಜೊಳ್ಳನ್ನು ಕುಟ್ಟು ಕೈ ಹೋಟೆ ಆದಂತೆ ಅಂತ ಹೇಳ್ತಾರೆ. ಜೊಳ್ಳನ್ನು ಕುಟ್ಟಿದ್ರೆ ಏನಾರು ಸಿಗುತ್ತೇನೋ? ಏನೂ ಸಿಗುವುದಿಲ್ಲ. ಕುಟ್ಟಿದ್ದಷ್ಟೇ ಬಂತು, ಕೈಯೆಲ್ಲ ಒಪ್ಪಳೆ ಆಯಿತು, ಪ್ರಯತ್ನನೂ ವೇಸ್ಟು, ಮಾಡಿದ ಫಲನೂ ಸಮಯ ಪ್ರತಿಯೊಂದು ಎಲ್ಲ ವ್ಯರ್ಥ. ಅದಕ್ಕೆ ಅಲ್ಲಮ ಪ್ರಭುದರು ಹೇಳ್ತಾರೆ, ಕಂಡುದ ಹಿಡಿಯಲಲ್ಲದೆ, ಎಲ್ಲಿ ನಿನಗೆ ಕಾಣ್ತದೆ ಕಣ್ಣೆದರಗ ಅದನ್ನು ಹಿಡಿಯೋ. ಕಂಡುದ ಹಿಡಿಯಲೊಲ್ಲದೆ ಕಾಣದುದನ್ನು ಅರಸಿ ಸಿಕ್ಕದೆಂಬ ಬಳಲಿಕೆಯ ನೋಡ. ಎಲ್ಲಿ ಕಾಣ್ತತೆ ಅದನ್ನು ಬಿಟ್ಬಿಡ್ತಾನೆ, ಕಾಣ್ಲಾರದಕ್ಕೆ ಹುಡ್ಕೊಂಡು ಹೋಗ್ತಾನೆ. ಅಲ್ಲಿ ಸಿಗ್ತತೆ, ಇಲ್ಲಿ ಸಿಗ್ತತೆ, ಅಲ್ಲಿ ಅನುಗ್ರಹ ಆಗ್ತತೆ, ಇಲ್ಲಿ ಅನುಗ್ರಹ ಆಗ್ತತೆ. ಏನು ದಂಡಯಾತ್ರೆ ಮಾಡಿದ್ದು ಮಾಡಿದ್ದೆ, ಮಾಡಿದ್ದು ಮಾಡಿದ್ದೆ. ಎಷ್ಟೆಲ್ಲ ನೀನು ದಂಡಯಾತ್ರೆ ಮಾಡಿದರೂ ಕೂಡ ಫಲಗಳಿಲ್ಲ.
ಕಂಡುದ ಹಿಡಿಯಲೊಲ್ಲದೆ ಕಾಣದುದನ್ನು ಅರಸಿ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ.
ಏನು ಹೇಳ್ತಾ ಇದ್ದಾರೆ ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ? ಕಂಡುದ ಹಿಡಿಯಲೊಲ್ಲದೆ, ಎಲ್ಲಿ ಕಣ್ಣು ಕಾಣ್ತದ ಅದನ್ನು ಹಿಡಿ. ಕಾಣದುದನ್ನು ಅರಸಿ, ಯಾವುದು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅದು ಕಾಣ್ತದ ಸಿಗ್ತದ ಅಂತೇಳಿ ಹುಡುಕೊಂಡು ಹೋಗ್ತಾನೆ. ಕಾಣದುದನ್ನು ಅರಸಿ ಸಿಕ್ಕದೆಂಬ ಬಳಲಿಕೆಯ ನೋಡ. ಎಷ್ಟೆಲ್ಲ ಹುಡುಕಾಟ ಮಾಡ್ತೀನಿ, ಕಾಣ್ತಾ ಇಲ್ವೇ, ದೊರೀತಾ ಇಲ್ವೇ, ಸಿಗ್ತಾ ಇಲ್ವೇ ಅಂತ ಹಂಬಲ ಮಾಡ್ತಾನೆ, ಕಳವಳಕ್ಕೊಳಗಾಗ್ತಾನೆ. ಅಲ್ಲಮ ಪ್ರಭುದೇವರು ಹೇಳ್ತಾರೆ ವಚನದಲ್ಲಿ, ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ಎಲ್ಲಿ ನಿನಗೆ ಕಾಣ್ತದ, ಎಲ್ಲಿ ನಿನಗೆ ನಂಬಿಕೆ ವಿಶ್ವಾಸದ, ಎಲ್ಲಿ ನಿನಗೆ ಇಲ್ಲಿ ಹೋದ್ರೆ ನಿನಗೆ ದೊರೀತದೆ ಅಂತ ಭಾವನೆ ಆಗ್ತದ, ಕಂಡದನೆ ಕಂಡು ಗುರುಪಾದವ ಹಿಡಿದಲ್ಲಿ, ಗುರುವಿನ ಪಾದದರ್ಶನವನ್ನು ಪಡೆದುಕೊಂಡದ್ದೇ ಆದರೆ ಕಾಣದುದ ಕಾಣಬಹುದು ಗುಹೇಶ್ವರ. ಯಾವುದನ್ನು ನೀನು ಕಾಣಲಿಕ್ಕೆ ಸಾಧ್ಯ ಇಲ್ಲವೋ, ಯಾವುದನ್ನು ಕಾಣಬೇಕು ಅಂತೇಳಿ ಹಂಬಲ ಮಾಡ್ತಾ ಇರ್ತೀಯೋ ಅಂಥದನ್ನು ಸುಲಭವಾಗಿ ಸರಳದಲ್ಲಿ ನೀನಿದ್ದಲ್ಲಿಯೇ ಕಾಣಬಹುದು ಅನ್ನತಕ್ಕಂಥ ಮಾತನ್ನು ಅಲ್ಲಮಪ್ರಭುದೇವರ ವಚನದಲ್ಲಿ ವಿವರಿಸಿದ್ದಾರೆ. ಬಹಳ ಅಮೋಘವಾದ ಜ್ಞಾನ ವಿಚಾರ ಈ ವಚನದಲ್ಲಿದೆ. ಬಹಳ ಸುಂದರವಾದ ವಿಚಾರಗಳನ್ನು ಅಲ್ಲಮಪ್ರಭುದೇವರು ಹೇಳ್ತಾ ಇದ್ದಾರೆ. ಯಾಕಂತೇಳಿದರೆ ಗುರು ಯಾವುದನ್ನು ಕಾಣಬೇಕಂತ ಹಂಬಲಿಸ್ತದೆ ಲೋಕ, ಅದನ್ನು ಅವನು ಕೈವಶ ಮಾಡಿಕೊಂಡಿರ್ತಾನೆ, ತಪೋ ಜೀವನವನ್ನು ನಡೆಸಿರ್ತಾನೆ. ಅಲ್ಲಮ ಪ್ರಭುದೇವರು ಅಂತಹ ಉನ್ನತದ ತಪೋ ಜೀವನವನ್ನು ನಡೆಸಿ 14 ವರ್ಷಗಳ ಕಾಲ ತಪೋ ಜೀವನವನ್ನು ನಡೆಸಿದಂಥವ್ರು ಅವರು. ಪರಮಾತ್ಮನಿಗಾಗಿ ಅನಂತ ಹಂಬಲದ ಹುಡುಕಾಟವನ್ನು ನಡೆಸ್ತವ್ರು ಅವರು. ಹೀಗಾಗಿ ಅಲ್ಲಮ ಪ್ರಭುದೇವರ ಪಾದದರ್ಶನವನ್ನು ಪಡ್ಕೊಂಡಂಥವ್ರು ಯಾರ್ಯಾರು ಇದ್ದರು 12ನೇ ಶತಮಾನದ ಶರಣರು ಎಲ್ಲರೂ ಪುನೀತರಾದರು. ಎಲ್ಲರ ಬದುಕಿಗೆ ಬೆಳಕು ಜ್ಞಾನವನ್ನು ಅಲ್ಲಮ ಪ್ರಭುದೇವರು ಅನುಗ್ರಹಿಸಿದರು. ಅಂಥ ಅನುಗ್ರಹದ ದರ್ಶನ ಈ ವಚನದಲ್ಲಿದೆ. ಗುರುವಿನ ಅನುಗ್ರಹದ ಬಗ್ಗೆ ಅಕ್ಕ ಮಹಾದೇವರು ಒಂದು ವಚನದಲ್ಲಿ ಹೇಳುತ್ತಾರೆ. ಅಕ್ಕ ಮಹಾದೇವರಂತೂ ತಮ್ಮ ಅನೇಕ ವಚನಗಳಲ್ಲಿ ಗುರುಮಹಿಮೆಯನ್ನು ಕೊಂಡಾಡಿದ್ದಾರೆ. ಇಲ್ಲಿ ಎಲ್ಲ ವಚನಗಳನ್ನು ಇಲ್ಲಿ ನಿಮ್ಮ ಮುಂದೆ ಇಡುವುದಿಲ್ಲ, ಒಂದೇ ಒಂದು ವಚನವನ್ನು ಮುಂದಿಡ್ತೇನೆ. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತೇ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕರಸ್ಥಲಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ. ಬಹಳ ದೊಡ್ಡ ಮಾತು. ಅಕ್ಕ ಮಹಾದೇವಿ ಅವರೇ ಲೋಕಕ್ಕೆ ಗುರುಗಳು.
ದೊಡ್ಡ ಗುರುಗಳು ಅಕ್ಕಮಹಾದೇವಿ, ವಿಶ್ವಕ್ಕೆ ಗುರುಗಳು ಅಕ್ಕಮಹಾದೇವಿಯವರು. ಅವರು ಕೊಟ್ಟ ಜ್ಞಾನ ಅಷ್ಟಿಷ್ಟಲ್ಲ. ಅವ್ರು ಎಂತೆಂಥ ಕಾಯಿಲೆ ರೋಗಗಳನ್ನು ಗುಣ ಮಾಡ್ತಿದ್ರು ಅಂದರೆ, ಮನುಷ್ಯ ಅನೇಕ ರೋಗಗಳ ತವರು ಮನೆ ಅಂತ ಎಲ್ಲ ರೋಗಗಳನ್ನು ಅಕ್ಕ ಮಹಾದೇವರ ದರ್ಶನ ಮಾತ್ರದಿಂದ ಜನರು ಪುನೀತರಾಗ್ತಾಯಿದ್ರು. ಮತ್ತು ಅವರು ಆ ಕಾಲದಲ್ಲಿ ಯೋಗ ತಜ್ಞರವರು, ಯೋಗ ಸಾಧನೆಯನ್ನು ಮಾಡಿದಂಥವರು. ತಮ್ಮ ಯೋಗದ ದಿವ್ಯ ಸಾಧನೆಯಿಂದ ಯಾರ್ಯಾರು ರೋಗಿಗಳು ಬರ್ತಾರೆ ಅಂಥವರ ಎಲ್ಲ ರೋಗಗಳನ್ನು ಅವ್ರು ಗುಣ ಮಾಡ್ತಾಯಿದ್ರು ಯೋಗ ಮೂಲಕ. ನಂತರ ದೊಡ್ಡ ಆಹಾರ ತಜ್ಞೆ ಅವರು. ಏನು ಆಹಾರವನ್ನು ಊಟ ಮಾಡಬೇಕು, ಏನು ಆಹಾರವನ್ನು ಊಟ ಮಾಡಬಾರ್ದು ಅನ್ನೋದನ್ನು ಅವರು ತಮ್ಮ ವಚನಗಳಲ್ಲಿ ತಿಳಿಸಿದ್ದಾರೆ. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವು ಕಿರಿದು ಮಾಡಿರಣ್ಣ ಮಾಡಿರಣ್ಣ ಎನ್ನುವ ಒಂದು ವಚನದೊಳಗೆ ನಮಗೆ ಬಂದಿರೋ ಕಾಯಿಲೆಯನ್ನು ವಾಸ ಮಾಡ್ಕೋಬೇಕಾದ್ರೆ ಮೊದಲು ಊಟ ಕಡಿಮೆ ಮಾಡಿ ಅಂತಾರೆ, ಮತ್ತು ನೀವು ತಗೊಳ್ತಾ ಇರ್ತಕ್ಕಂಥ ಊಟವನ್ನು ಬದಲಾಯಿಸಿ ಅಂತಾರೆ. ಹೀಗೆ ಅಕ್ಕ ಮಹಾದೇವಿಯವರು ಆಹಾರ ತಜ್ಞೆ, ಯೋಗ ತಜ್ಞೆ, ಮನಸ್ಸನ್ನು ಸಂಯಮದ ಇಟ್ಟುಕೊಳ್ತಕ್ಕಂಥದ್ದನ್ನು ಲೋಕಕ್ಕೆ ತಿಳಿಸಿಕೊಟ್ಟಂಥವ್ರು ಅವರು. ಇಂಥ ಅಕ್ಕ ಮಹಾದೇವರು ಅವರೇ ಲೋಕಕ್ಕೆ ದೊಡ್ಡ ಗುರುಗಳು. ಅವರು ತನ್ನ ಗುರುಗಳ ಬಗ್ಗೆ ಅವರು ಹೇಳ್ತಾರೆ. ಅಕ್ಕ ಮಹಾದೇವರ ಗುರುಗಳು ಯಾರಪ್ಪ ಅಂತೇಳಿದರೆ ಶ್ರೀ ಗುರುಲಿಂಗ ದೇವರು ಅಂತ. ಆ ಗುರುಲಿಂಗ ದೇವರ ಬಗ್ಗೆ ಅವರು ಹೇಳ್ತಾರೆ, ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ. ಎಂಥ ದೊಡ್ಡ ಮಾತ್ರಿ. ಗುರು ಏನಪ್ಪ ಮಾಡ್ತಾನೆ ಅಂದರೆ, ನಾವೇನು ಮನುಷ್ಯರಿರ್ತಿರಲ್ಲ, ಸತ್ತು ಹುಟ್ಟು ಜನನ ಮರಣದೊಳಗೆ ಬರ್ತಾ ಇರ್ತೇವೆ, ನಮ್ಮನ್ನು ಶಿವಜನ್ಮಗಳನ್ನಾಗಿ ಮಾಡ್ತಾನೆ. ಇನ್ನೊಮ್ಮೆ ನಮಗೆ ಜನನ ಮರಣ ಬರಲಾರ್ದಂಗೆ ಮಾಡ್ತಾನೆ ಗುರುವಿನ ಅನುಗ್ರಹದಿಂದ. ಅದು ನಮಗೆ ದೊರಕೊಳ್ಳುತ್ತದೆ. ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ಹುಟ್ಟು ಸಾವುಗಳಲ್ಲಿ ಸಿಕ್ಕಿ ಹಾಕಿಕೊಂಡಂಥ ಮನುಷ್ಯನನ್ನು ಪರಮಾನಂದದ ಜಗತ್ತಿಗೆ ಕರೆದುಕೊಂಡು ಹೋಗ್ತಾನೆ ಗುರು. ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತೇ ಎಂದೆನಿಸಿದ ಗುರುವೇ. ಲೋಕದಲ್ಲಿ ಮನುಷ್ಯರನ್ನ ಭವಿ ಹುಟ್ಟು ಸಾವಿಗಳಲ್ಲಿ ಸಿಕ್ಕಿಕೊಂಡಿರ್ತಕ್ಕಂಥವನು ಎಂಬುದಾಗಿ ಕರೆಯಲಾಗ್ತದೆ. ಗುರುವಿನ ದರ್ಶನವನ್ನು ಗುರುವಿನ ದೀಕ್ಷೆಯಿಂದ ಪಡೆದುಕೊಂಡಂಥ ಕಾಲದೊಳಗೆ ನೀನೇನಾಗ್ತೀಯ? ಭವಿ ಹೋಗಿ ಭಕ್ತ ಆಗ್ತೀಯ. ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕರಸ್ಥಲಕ್ಕೆ ಕೊಟ್ಟ ಗುರುವೇ ಶರಣು ಶರಣಾರ್ಥಿ. ಆ ಗುರು ಕರಸ್ಥಲಕ್ಕೆ ಉಪಾಸನೆ ಮಾಡು ಅಂತೇಳಿ ಪರಾತ್ಪರ ಪರವಸ್ತುವಾದ ಇಷ್ಟಲಿಂಗವನ್ನು ನನ್ನ ಕರಸ್ಥಲಕ್ಕೆ ಉಪಾಸನೆ ಮಾಡಲಿಕ್ಕೆ ತಂದು ಕೊಟ್ಟಿದ್ದಾನೆ ಅಂತ ಗುರುವಿಗೆ ಶರಣು ಶರಣು ಅನ್ನತಕ್ಕಂಥ ಮಾತನ್ನು ಅಕ್ಕ ಮಹಾದೇವರ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ಹೀಗೆ ಅಕ್ಕ ಮಹಾದೇವರು ಕೂಡ ಗುರುವಿಗೆ ಉನ್ನತದ ಸ್ಥಾನವನ್ನು ಈ ವಚನದಲ್ಲಿ ಕೊಟ್ಟಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಶೇರ್ ಮಾಡಿ. ಯಾರೂ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ.
ಆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಲ್ಲಿ ವಾಟ್ಸಪ್ ಮೂಲಕ ಈ ವಿಡಿಯೋಗಳನ್ನು 20ರಿಂದ 40 ಜನರಿಗೆ ಕಡ್ಡಾಯವಾಗಿ ಕಳಿಸಿ. ಅದು ಪುಣ್ಯ ಧ್ಯಾನ ಬರ್ತದೆ, ಕಳಿಸಿ. ಗುರುವಿನ ಅನುಗ್ರಹದ ಬಗ್ಗೆ ಅಕ್ಕ ಮಹಾದೇವರು ಒಂದು ವಚನದಲ್ಲಿ ಹೇಳುತ್ತಾರೆ. ಅಕ್ಕ ಮಹಾದೇವರಂತೂ ತಮ್ಮ ಅನೇಕ ವಚನಗಳಲ್ಲಿ ಗುರುಮಹಿಮೆಯನ್ನು ಕೊಂಡಾಡಿದ್ದಾರೆ. ಇಲ್ಲಿ ಎಲ್ಲ ವಚನಗಳನ್ನು ಇಲ್ಲಿ ನಿಮ್ಮ ಮುಂದೆ ಇಡುವುದಿಲ್ಲ, ಒಂದೇ ಒಂದು ವಚನವನ್ನು ಮುಂದಿಡ್ತೇನೆ. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತೇ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕರಸ್ಥಲಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ. ಬಹಳ ದೊಡ್ಡ ಮಾತು. ಅಕ್ಕ ಮಹಾದೇವಿ ಅವರೇ ಲೋಕಕ್ಕೆ ಗುರುಗಳು, ದೊಡ್ಡ ಗುರುಗಳು ಅಕ್ಕ ಮಹಾದೇವಿ, ವಿಶ್ವಕ್ಕೆ ಗುರುಗಳು ಅಕ್ಕ ಮಹಾದೇವಿಯವರು. ಅವರು ಕೊಟ್ಟ ಜ್ಞಾನ ಅಷ್ಟಿಷ್ಟಲ್ಲ. ಅವ್ರು ಎಂತೆಂಥ ಕಾಯಿಲೆ ರೋಗಗಳನ್ನು ಗುಣ ಮಾಡ್ತಿದ್ರು ಅಂದರೆ, ಮನುಷ್ಯ ಅನೇಕ ರೋಗಗಳ ತವರು ಮನೆ ಅಂತ ಎಲ್ಲ ರೋಗಗಳನ್ನು ಅಕ್ಕ ಮಹಾದೇವರ ದರ್ಶನ ಮಾತ್ರದಿಂದ ಜನರು ಪುನೀತರಾಗ್ತಾಯಿದ್ರು. ಮತ್ತು ಅವರು ಆ ಕಾಲದಲ್ಲಿ ಯೋಗ ತಜ್ಞರವರು, ಯೋಗ ಸಾಧನೆಯನ್ನು ಮಾಡಿದಂಥವರು. ತಮ್ಮ ಯೋಗದ ದಿವ್ಯ ಸಾಧನೆಯಿಂದ ಯಾರ್ಯಾರು ರೋಗಿಗಳು ಬರ್ತಾರೆ ಅಂಥವರ ಎಲ್ಲ ರೋಗಗಳನ್ನು ಅವ್ರು ಗುಣ ಮಾಡ್ತಾಯಿದ್ರು ಯೋಗ ಮೂಲಕ. ನಂತರ ದೊಡ್ಡ ಆಹಾರ ತಜ್ಞೆ ಅವರು. ಏನು ಆಹಾರವನ್ನು ಊಟ ಮಾಡಬೇಕು, ಏನು ಆಹಾರವನ್ನು ಊಟ ಮಾಡಬಾರ್ದು ಅನ್ನೋದನ್ನು ಅವರು ತಮ್ಮ ವಚನಗಳಲ್ಲಿ ತಿಳಿಸಿದ್ದಾರೆ. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವು ಕಿರಿದು ಮಾಡಿರಣ್ಣ ಮಾಡಿರಣ್ಣ ಎನ್ನುವ ಒಂದು ವಚನದೊಳಗೆ ನಮಗೆ ಬಂದಿರೋ ಕಾಯಿಲೆಯನ್ನು ವಾಸಿ ಮಾಡ್ಕೋಬೇಕಾದ್ರೆ ಮೊದಲು ಊಟ ಕಡಿಮೆ ಮಾಡಿ ಅಂತಾರೆ, ಮತ್ತು ನೀವು ತಗೊಳ್ತಾ ಇರ್ತಕ್ಕಂಥ ಊಟವನ್ನು ಬದಲಾಯಿಸಿ ಅಂತಾರೆ. ಹೀಗೆ ಅಕ್ಕ ಮಹಾದೇವಿಯವರು ಆಹಾರ ತಜ್ಞೆ, ಯೋಗ ತಜ್ಞೆ, ಮನಸ್ಸನ್ನು ಸಂಯಮದ ಇಟ್ಟುಕೊಳ್ತಕ್ಕಂಥದ್ದನ್ನು ಲೋಕಕ್ಕೆ ತಿಳಿಸಿಕೊಟ್ಟಂಥವ್ರು ಅವರು. ಇಂಥ ಅಕ್ಕ ಮಹಾದೇವರು ಅವರೇ ಲೋಕಕ್ಕೆ ದೊಡ್ಡ ಗುರುಗಳು. ಅವರು ತನ್ನ ಗುರುಗಳ ಬಗ್ಗೆ ಅವರು ಹೇಳ್ತಾರೆ. ಅಕ್ಕ ಮಹಾದೇವರ ಗುರುಗಳು ಯಾರಪ್ಪ ಅಂತೇಳಿದರೆ ಶ್ರೀ ಗುರುಲಿಂಗ ದೇವರು ಅಂತ. ಆ ಗುರುಲಿಂಗ ದೇವರ ಬಗ್ಗೆ ಅವರು ಹೇಳ್ತಾರೆ, ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ. ಎಂಥ ದೊಡ್ಡ ಮಾತ್ರಿ. ಗುರು ಏನಪ್ಪ ಮಾಡ್ತಾನೆ ಅಂದರೆ, ನಾವೇನು ಮನುಷ್ಯರಿರ್ತಿರಲ್ಲ, ಸತ್ತು ಹುಟ್ಟು ಜನನ ಮರಣದೊಳಗೆ ಬರ್ತಾ ಇರ್ತೇವೆ, ನಮ್ಮನ್ನು ಶಿವಜನ್ಮಗಳನ್ನಾಗಿ ಮಾಡ್ತಾನೆ. ಇನ್ನೊಮ್ಮೆ ನಮಗೆ ಜನನ ಮರಣ ಬರಲಾರ್ದಂಗೆ ಮಾಡ್ತಾನೆ ಗುರುವಿನ ಅನುಗ್ರಹದಿಂದ. ಅದು ನಮಗೆ ದೊರಕೊಳ್ಳುತ್ತದೆ. ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ಹುಟ್ಟು ಸಾವುಗಳಲ್ಲಿ ಸಿಕ್ಕಿ ಹಾಕಿಕೊಂಡಂಥ ಮನುಷ್ಯನನ್ನು ಪರಮಾನಂದದ ಜಗತ್ತಿಗೆ ಕರೆದುಕೊಂಡು ಹೋಗ್ತಾನೆ ಗುರು.
ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತೇ ಎಂದೆನಿಸಿದ ಗುರುವೇ. ಲೋಕದಲ್ಲಿ ಮನುಷ್ಯರನ್ನ ಭವಿ, ಹುಟ್ಟು ಸಾವಿಗಳಲ್ಲಿ ಸಿಕ್ಕಿಕೊಂಡಿರ್ತಕ್ಕಂಥವನು ಎಂಬುದಾಗಿ ಕರೆಯಲಾಗ್ತದೆ. ಗುರುವಿನ ದರ್ಶನವನ್ನು ಗುರುವಿನ ದೀಕ್ಷೆಯಿಂದ ಪಡೆದುಕೊಂಡಂಥ ಕಾಲದೊಳಗೆ ನೀನೇನಾಗ್ತೀಯ? ಭವಿ ಹೋಗಿ ಭಕ್ತ ಆಗ್ತೀಯ. ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕರಸ್ಥಲಕ್ಕೆ ಕೊಟ್ಟ ಗುರುವೇ ಶರಣು ಶರಣಾರ್ಥಿ. ಆ ಗುರು ಕರಸ್ಥಲಕ್ಕೆ ಉಪಾಸನೆ ಮಾಡು ಅಂತೇಳಿ ಪರಾತ್ಪರ ಪರವಸ್ತುವಾದ ಇಷ್ಟಲಿಂಗವನ್ನು ನನ್ನ ಕರಸ್ಥಲಕ್ಕೆ ಉಪಾಸನೆ ಮಾಡಲಿಕ್ಕೆ ತಂದು ಕೊಟ್ಟಿದ್ದಾನೆ ಅಂತ ಗುರುವಿಗೆ ಶರಣು ಶರಣು ಅನ್ನತಕ್ಕಂಥ ಮಾತನ್ನು ಅಕ್ಕ ಮಹಾದೇವರ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ಹೀಗೆ ಅಕ್ಕ ಮಹಾದೇವರು ಕೂಡ ಗುರುವಿಗೆ ಉನ್ನತದ ಸ್ಥಾನವನ್ನು ಈ ವಚನದಲ್ಲಿ ಕೊಟ್ಟಿದ್ದಾರೆ. ಶಿವಾನುಭಾವಿ ದಾಸಿಮಯ್ಯನವರು ಗುರುವಿನ ಮಹಿಮೆಯನ್ನು ಈ ವಚನದಲ್ಲಿ ಬಹಳ ಸುಂದರವಾಗಿ ಕೊಂಡಾಡ್ತಾರೆ. ಆ ವಚನ ಹೀಗಿದೆ: ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಲು ಆ ತೃಣವ ಆ ಕೆಂಡ ನುಂಗಿದಂತೆ, ಗುರು ಚರಣದ ಮೇಲೆ ತನು ತೃಣವ ನಿಳುಹಿದರೆ ಆತನ ತನುವೆಲ್ಲ ಸರ್ವಾಂಗ ಲಿಂಗ ಕಾಣ ರಾಮನಾಥ. ಇನ್ನೊಮ್ಮೆ ಹೇಳ್ತೇನೆ, ಉರಿವ ಕೆಂಡದ ಮೇಲೆ ತೃಣವ ತಂದಿಳುಹಿದರೆ ಆ ತೃಣವ ಆ ಕೆಂಡ ನುಂಗಿದಂತೆ, ಗುರು ಚರಣದ ಮೇಲೆ ತನು ತೃಣವ ನಿಳುಹಿದರೆ ಆತನ ತನುವೆಲ್ಲ ಸರ್ವಾಂಗ ಲಿಂಗ ಕಾಣ ರಾಮನಾಥ. ಬಹಳ ದೊಡ್ಡ ಮಾತು, ಬಹಳ ದೊಡ್ಡ ಮಾತು. ಈಗ ಅಗ್ನಿ ಇದೆ, ಕೆಂಡದ ಮೇಲೆ ಸಾಂಬ್ರಾಣಿಯನ್ನು ಹಾಕಿದ್ರೆ ಏನಾಗ್ತತೆ? ಸಾಂಬ್ರಾಣಿ ಎಲ್ಲ ಕರಗ್ತದ, ಸುತ್ತೆಲ್ಲ ಸಾಂಬ್ರಾಣಿ ಧೂಪದ ಪರಿಮಳ ಆವರಿಸ್ತದೆ. ಸೊ ಆ ಸಾಂಬ್ರಾಣಿ ಆ ಕೆಂಡದ ಮೇಲೆ ಹಾಕ್ತಿದ್ದಂಗೆ ಎಲ್ಲ ಅದು ಕರಗ್ತದ, ಪರಿಮಳವನ್ನು ಸುತ್ತೆಲ್ಲ ಚೆಲ್ತದೆ. ಹಾಗೆ ಕೆಂಡ ಏನಿದೆಯಲ್ಲ, ಈ ಉರಿಗೆ ಕರ್ಪೂರ ಸೋಕ್ಸಿದ್ರೆ ಏನಾಗ್ತದೆ? ಕರ್ಪೂರ ಉರಿ ಒಳಗೆ ಐಕ್ಯವಾಗಿ ಬಿಡುತ್ತದೆ, ಕರ್ಪೂರವನ್ನೆಲ್ಲ ಉರಿ ಆವರಿಸ್ಕೊಂಡು ಬಿಡುತ್ತದೆ. ಹಾಗೆ ಉರಿವ ಕೆಂಡದ ಮೇಲೆ ತೃಣವ ತಂದಿಳುಹಿದರೆ ಆ ಕೆಂಡ ಆ ತೃಣವ ನುಂಗಿದಂತೆ. ಸಾಂಬ್ರಾಣಿಯನ್ನು ಕೆಂಡ ಹೇಗೆ ಕರಗಿಸಿ ಸುತ್ತೆಲ್ಲ ಪರಿಮಳವನ್ನು ಆ ಕೆಂಡ ಚೆಲ್ತದೆಯೋ ಹಾಗೆ ಗುರು ಚರಣದ ಮೇಲೆ ತನು ತೃಣವ ನಿಳುಹಿದರೆ, ಗುರುವಿನ ಪಾದಕ್ಕೆ ನಮ್ಮ ಶರೀರವನ್ನು, ತಲೆಯನ್ನು, ಶಿರಸ್ಸನ್ನು ತಗಟ್ಕೊಂಡೋಗಿ ಹಣೆ ಮಾಡಿದ್ರೆ ಏನಾಗ್ತದಪ್ಪ? ಆತನ ಸರ್ವಾಂಗವೆಲ್ಲ ಲಿಂಗಕಾಣ ರಾಮನಾಥ.
ಅಬ್ಬಬ್ಬ, ಬಹಳ ದೊಡ್ಡ ಮಾತು. ಗುರುವಿನ ಪಾದಕ್ಕೆ ನಮ್ಮ ಹಣೆಯನ್ನು ಮಡಿದಂಥ ಕಾಲದೊಳಗೆ ನಮ್ಮ ಶರೀರ ಎಲ್ಲ ಏನಾಗ್ತದೆ? ಸರ್ವಾಂಗ ಲಿಂಗಮಯವಾಗ್ತದಂತ. ಸತ್ತು ಹುಟ್ಟುವ ಮನುಷ್ಯರಾಗಿರ್ತಕ್ಕಂಥ ನಾವು ಜನನ ಮರಣವನ್ನು ಕಳೆದುಕೊಂಡು ನಾವು ಪರಮಾತ್ಮನ ಸ್ವರೂಪರಾಗ್ತೇವೆ, ದೈವಾನುಗ್ರಹವನ್ನು ಪಡ್ಕೊಳ್ಳುತ್ತೇವೆ. ಅರಿವು ಅನ್ನತಕ್ಕಂಥದ್ದು ನಮ್ಮ ಜೀವನವನ್ನು ತುಂಬಿಕೊಳ್ಳುತ್ತದೆ. ಅಜ್ಞಾನದಿಂದ ನಾವು ದೂರ ಆಗ್ತೇವೆ. ನಮ್ಮ ಬದುಕಿಗೆ ಏನು ಬೇಕಾಗಿರ್ತದೆ ಅದೆಲ್ಲವನ್ನು ಗುರುವಿನ ಅರಿವು ನಮ್ಮ ಬದುಕಿಗೆ ತಂದು ಕೊಡ್ತದೆ ಅನ್ನತಕ್ಕಂಥ ಮಾತನ್ನು ದಾಸಿಮಯ್ಯನವರು ವಚನದಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಬಸವಣ್ಣನವ್ರು ಏನು ಹೇಳ್ತಾರೆ ಅದನ್ನು ತಿಳ್ಕೊಳ್ಳೋಣ. ಗುರುವಿನ ಬಗ್ಗೆ ಬಸವಣ್ಣನವ್ರು ಏನು ಹೇಳ್ತಾರೆ? ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವರೆ ಹೊನ್ನೆ ಮೊದಲು, ಶಿವಪಥವ ನರಿವರೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವರೆ ಶರಣರ ಸಂಘವೇ ಮೊದಲು. ಈ ವಚನದಲ್ಲಿ ಅವರು ದೃಷ್ಟಾಂತಗಳನ್ನು ಕೊಡ್ತಾರೆ. ಮಡಕೆ ಮಾಡೋಕ್ಕೆ ಏನು ಬೇಕು? ಮೊದಲು ಮಣ್ಣು ಬೇಕು. ಆಭರಣ ಮಾಡೋಕ್ಕೆ ಏನು ಬೇಕು? ಚಿನ್ನ ಬೇಕು. ಶಿವಪಥವನ್ನರಿಬಡೆ, ಶಿವಾನುಭಾವದ ಮಾರ್ಗವನ್ನು ನಾವು ತಿಳ್ಕೊಬೇಕು ಅಂತ ಹೇಳಿದರೆ ಗುರುಪಥವೇ ಮೊದಲು. ಬಸವಣ್ಣನವರು ಅಲ್ಲಮ ಪ್ರಭುದೇವರ ಸನ್ನಿಧಿಗೆ ಬಂದರು, ಶಿವಾನುಭಾವಿ ದಾಸಿಮಯ್ಯನವರಿಗೆ ಬಂದರು, ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರಲ್ಲಿಗೆ ಬಂದರು. ಇಂಥ ಅನೇಕ ಶಿವಶರಣರಲ್ಲಿಗೆ ಬಂದು ಅವರು ತಮ್ಮ ಬದುಕಿನಲ್ಲಿ ಶಿವಾನುಭಾವದಿಂದ ಜ್ಞಾನವನ್ನು ಪಡ್ಕೊಂಡ್ರು. ನಂತರ ಅವರು ಕೂಡ ಶಿವಾನುಭವನ ನಡೆಸಲಿಕ್ಕೆ ಆರಂಭ ಮಾಡಿದರು. ಆ ಅನುಭವದಿಂದ ವಚನದಲ್ಲಿ ಹೇಳ್ತಾರೆ, ಶಿವಪಥವನರಿವರೆ ಗುರುಪಥವೇ ಮೊದಲು. ಶಿವನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ತಕ್ಕಂಥ ದಾರಿಯನ್ನು ನಮಗೆ ತಿಳಿಬೇಕಂತಂದರೆ ನಾವು ಗುರುವಿನ ಹತ್ತಿರ ಹೋಗಬೇಕು ಅಂತ ಹೇಳ್ತಾರೆ. ಹೀಗೆ ಬಸವಣ್ಣನವರು ಕೂಡ ಗುರು ಮಹಿಮೆಯನ್ನು, ಗುರುವಿನ ಸ್ಥಾನವನ್ನು ದೊಡ್ಡದು ಅನ್ನತಕ್ಕಂಥದ್ದು ಹೇಳ್ತಾರೆ. ಗುರು ಯಾರಪ್ಪ ಎಂಬುದಾಗಿ ಹೇಳಿದರೆ, ಯಾರು ತಪಸ್ಸನ್ನು ಮಾಡಿ, ಯಾರು ತನ್ನ ಜೀವನದೊಳಗೆ ತನ್ನ ಅಂತರಂಗ ಬಹಿರಂಗವನ್ನು ಎಲ್ಲ ಕರ್ಮಗಳೆಲ್ಲವನ್ನು ಸುಟ್ಟು ತನುಗುಣವನ್ನು ದಾಟಿ ಅರಿವಿನ ಜ್ಞಾನಕ್ಕೆ ಯಾರು ಹೋಗಿರ್ತಾನೆ ಅವನು ಗುರುವಾಗಿರ್ತಾನೆ. ತಪೋಜೀವನವನ್ನು ನಡೆಸ್ತಕ್ಕಂಥ ಮಹಾತ್ಮರು ಗುರುಗಳಾಗ್ತಾರೆ. ಹೀಗೆ ಅಂತಹ ಗುರುವಿನ ಅನುಗ್ರಹವನ್ನು ಪಡೆದುಕೊಂಡಂಥ ಬಸವಣ್ಣನವರು ಅಂಥ ಗುರುಗಳು ಮಹಾತ್ಮರು ಇಂದ ಶಿವಪಥವನರಿವರೆ ಗುರುಪಥವೇ ಮೊದಲು. ನಾವು ದೇವರನ್ನು, ಶಿವನನ್ನು, ಪರಮಾತ್ಮ ತಿಳ್ಕೊಬೇಕು ಅಂತಂದ್ರೆ ಗುರುವಿನಲ್ಲಿಗೆ ಹೋಗಬೇಕು. ಹೀಗೆ ಅಷ್ಟೇ ಅಲ್ಲ, ಮತ್ತೊಮ್ಮೆ ಒಂದೊಂದು ವಚನದಲ್ಲಿ ಹೇಳ್ತಾರೆ ಬಸವಣ್ಣನವರು, ಆರಂಭ ಮಾಡುವೆನಯ್ಯ ಗುರುಪೂಜೆಗೆಂದು. ನಾನು ವ್ಯವಸಾಯ ಮಾಡ್ತೇನೆ, ಬೇಸಾಯವನ್ನು ಮಾಡ್ತೇನೆ, ಯಾತಕ್ಕೆ? ಗುರುವಿನ ಪೂಜೆ ಸಲುವಾಗಿ ಅಂತಾರೆ. ಹೀಗೆ ಬಸವಣ್ಣನವರು ಗುರುಗಳು ಅಲ್ಲಮ ಪ್ರಭುದೇವರು ಅಂತ ಅಲ್ಲಮ ಪ್ರಭುದೇವರ ಸನ್ನಿಧಿಯನ್ನು ಪಡೆದುಕೊಂಡು ನಾನು ಕೃತಾರ್ಥನಾದೆ ಎಂಬುದಾಗಿ ಬಸವಣ್ಣನವರು ಸುಮಾರು 118 ವಚನಗಳಲ್ಲಿ ಕೊಂಡಾಡಿದ್ದಾರೆ. ಒಂದಲ್ಲ ಎರಡಲ್ಲ, 118 ವಚನಗಳಲ್ಲಿ ಶರಣು ಶರಣಾರ್ಥಿ ಮಹಾದೇವರ ದೇವ ಅಂತಾರೆ ಅಲ್ಲಮ ಪ್ರಭುದೇವರನ್ನ ಬಸವಣ್ಣನವರು. ಹೀಗೆ ಅಲ್ಲಮ ಪ್ರಭುದೇವರು 12ನೇ ಶತಮಾನದ ಎಲ್ಲ ಶಿವಶರಣರಿಗೆ ಗುರುವಾದಂಥವರು. ಇಂಥ ಗುರುಸ್ಥಾನವನ್ನು, ಗುರುವಿನ ಮಹಿಮೆಯನ್ನು ಅಕ್ಕಮಹಾದೇವರು ಇನ್ನೊಂದು ವಚನದಲ್ಲಿ ಕೊಂಡಾಡಿದ್ದಾರೆ. ಅದನ್ನು ಹೇಳಿ ಮುಕ್ತಾಯ ಮಾಡ್ತೇನೆ. ಅರಲುಗೊಂಡ ಕೆರೆಗೆ ತೊರೆ ಬಂದು ಹಾಯ್ದಂತೆ, ಬರಲುಗೊಂಡ ಸಸಿಗೆ ಮಳೆಯು ಸುರಿದಂತೆ, ಎಂದೆನಗೆ ಇಹದ ಸುಖ ಪರದ ಗತಿ ನಡೆದು ಬಂದಂತೆ ಆಯಿತು. ಚನ್ನಮಲ್ಲಿಕಾರ್ಜುನಯ್ಯ ಗುರುಪಾದವ ಕಂಡು ಧನ್ಯಳಾದೆ. ಅಕ್ಕಮಹಾದೇವರು ಈ ವಚನದೊಳಗೆ ಗುರುವಿನ ದರ್ಶನ ನನ್ನ ಬದುಕಿನಲ್ಲಿ ಏನು ಮಾಡ್ತು ಅನ್ನೋದನ್ನು ಎರಡು ದೃಷ್ಟಾಂತವನ್ನು ಕೊಡ್ತಾರೆ. ಯಾವುದದು? ಅರಲುಗೊಂಡ ಕೆರೆಗೆ ತೊರೆ ಬಂದು ಹಾಯ್ದಂತೆ. ಕೆರೆಯೆಲ್ಲ ಒಣಗಿ ಕೆಸರಾಗಿ ಕೂತಿರ್ತದೆ. ಅಂಥ ಕೆರೆಗೆ, ಒಣಗೋಗಿರ್ತಕ್ಕಂಥ ಕೆರೆಗೆ ತೊರೆ ಬಂದುಬಿಟ್ರೆ ಕೆರೆಯೆಲ್ಲ ತುಂಬಿ ಲಕ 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 ಅಂತ ಆನಂದವನ್ನು ಕೊಡ್ತದೆ. ಅರಲುಗೊಂಡ ಕೆರೆಗೆ ತೊರೆ ಬಂದು ಹಾಯ್ದಂತೆ, ಬರಲುಗೊಂಡ ಸಸಿಗೆ ಮಳೆಯು ಸುರಿದಂತೆ. ಮರ ಎಲೆಗಳನ್ನೆಲ್ಲ ಉದುರಿಸಿ ಬರಡಾಗಿ ನಿಂತಿರ್ತದೆ, ಮಳೆಗಾಗಿ ಹಂಬಲಿಸಿರ್ತದೆ. ಅಂಥ ಮಳೆಗಾಗಿ ಹಂಬಲಿಸಿರುವ ಗಿಡ ಮರಗಳಿಗೆ ಮಳೆ ಸುರಿದಂಥ ಕಾಲಕ್ಕೆ ಏನ ಮರ ಲಕ ಲಕ ನಗ್ತದೆ, ಚಿಗುರು ಕೊಂಬೆ ಕೊಂಬೆಲ್ಲ ಚಿಗುರು ಚಿಮ್ಮಿ ಏನು ಗಿಡ ಮರ ಎಲ್ಲ ಹಸಿರುಟ್ಟು ನಗ್ತಾವೆ. ಒಂದು ಒಣಗಿ ಹೋಗ್ತಾ ಇದ್ದಂಥ ಮರ ಮಳೆ ಸುರಿದಂಥ ಕಾಲಕ್ಕೆ ಹೇಗೆ ಹಸಿರನ್ನು ಹುಟ್ಟಿ ತಾನು ಕಂಗೊಳಿಸ್ತದೆಯೋ ಹಾಗೆ ಒಣಗೋಗಿರ್ತಕ್ಕಂಥ ಕೆಸರು ಗದ್ದೆಯಾಗಿರ್ತಕ್ಕಂಥ ಕೆರೆ ಮಳೆ ಬಂದಾಗ ಹೇಗೆ ತುಂಬಿ ತುಳುಕ್ತದೋ ಕೆರೆಯನ್ನು ನೋಡಲಿಕ್ಕೆ ಒಂದು ಕಡೆ ಹೇಳ್ತಾರೆ, ಅಂದ ನೋಡಲು ಶಿವ ಬಂದರು ಅಂತೇಳಿ. ಕೆರೆ ತುಂಬಿದಂಥ ಕಾಲಕ್ಕೆ ಆ ತುಂಬಿದ ಕೆರೆಯನ್ನು ನೋಡಲಿಕ್ಕೆ ಶಿವ ಕೂಡ ಬಂದ್ರಂತೆ, ಪರಮೇಶ್ವರ ಕೂಡ ಬಂದು ಆ ತುಂಬಿದ ಕೆರೆಯನ್ನು ನೋಡಿದಂತೆ. ಹೇಗೆ ಆ ತುಂಬಿದ ಕೆರೆಯ ನೋಡುವ ನೋಟದ ಆನಂದವನ್ನು ಜನಪದರು ಕೂಡ ಕೊಂಡಾಡಿದ್ದಾರೆ. ಹೀಗೆ ಅಕ್ಕಮಹಾದೇವಿ ಎರಡು ದೃಷ್ಟಾಂತವನ್ನು ಕೊಟ್ಟು ಹೇಳ್ತಾರೆ, ಇಂದೆನಗೆ ಇಹದ ಸುಖ ಪರದ ಗತಿ ನಡೆದು ಬಂದಂತಾಯಿತು. ಇವತ್ತು ಗುರುವಿನ ದರ್ಶನ ಏನಾಯ್ತಪ್ಪ ಅಂತ ಹೇಳಿದರೆ, ಇಹದ ಸುಖ, ಇಹಲೋಕದೊಳಗೆ ಸರ್ವ ಸುಖವೇ ಗುರುವಿನ ಆಗಮನದಿಂದ ನನಗೆ ದೊರಕೀತು. ಪರದ ಗತಿ ಚನ್ನಮಲ್ಲಿಕಾರ್ಜುನನ್ನು ಪಡೆದುಕೊಳ್ತಕ್ಕಂಥ ದರ್ಶನ ಭಾಗ್ಯವನ್ನು ಗುರುವಿನ ದರ್ಶನದಿಂದ ನಾನು ಪಡೆದುಕೊಂಡೆ. ಹೀಗೆ ಅಕ್ಕ ಮಹಾದೇವರು ಇಹದಲ್ಲೂ ಸುಖ ಪರದಲ್ಲೂ ಸುಖ ಗುರುವಿನ ದರ್ಶನ ಎನ್ನತಕ್ಕಂಥದ್ದನ್ನು ಅಕ್ಕ ಮಹಾದೇವರ ವಚನದಲ್ಲಿ ಕೊಂಡಾಡ್ತಾರೆ. ಆ ಗುರು ಗುರುಲಿಂಗ ದೇವರು. ಹೀಗೆ ನಮ್ಮ ಶಿವಶರಣರು 12ನೇ ಶತಮಾನದೊಳಗೆ ಗುರುವಿನ ಉನ್ನತ ಮಹಿಮೆಯನ್ನು ತಮ್ಮ ಅನೇಕ ವಚನಗಳಲ್ಲಿ ಕೊಂಡಾಡಿದ್ದಾರೆ. ಇಂತಹ ಗುರುವಿನ ಸ್ಮರಣೆಯನ್ನು ಮಾಡಿ, ಇಂತಹ ಗುರುಗಳ ದರ್ಶನವನ್ನು ಪಡೆದು, ಇಂತಹ ಗುರುಗಳ ವಾಣಿಯನ್ನು ಕೇಳಿ ನಮ್ಮ ಜೀವನವನ್ನು ನಾವು ಕೂಡ ಧನ್ಯವಾಗಿ ಮಾಡಿಕೊಳ್ಳೋಣ.